ಗಂಗಾವತಿ ತಾಲೂಕಿನ ವಿಠ್ಠಲ ಪೀರಗಣ್ಣನವರು ನನಗೆ ಮಧ್ಯಾಹ್ನ ಫೋನ್ ಮಾಡ್ಕೇಸಿ, ಈ ಫೋನ್ ಏನಪ್ಪ ಅಂದ್ರೆ ನೀನು ಹಿಂಗೆ ನನ್ನ ಮೇಲೆ ಆರೋಪ ಮಾಡಿ, ನೀನು ಆರೋಪ ಮಾಡಿ ಸರಿಯಲ್ಲ ಅಂತ ಹೇಳಿದ್ರು. ಇದು ಪೀರ್ಗಣ್ಣನವರು ಏನಪ್ಪ ಅಂದ್ರೆ ತಪ್ಪು ಮಾಡಿ ಇವತ್ತು ನನ್ನ ಮೇಲೆ ಫೋನ್ ಮುಖಾಂತರ ಕರೆ ಮಾಡಿ ಇವತ್ತು ಬೆದರಿಕೆನೋ ಅಥವಾ ಸಂಧಾನನೋ ನನಗೆ ಗೊತ್ತಿಲ್ಲ. ಇವತ್ತೇನಪ್ಪ ಅಂದ್ರೆ ಇವತ್ತು ಈ ಎಂಜಲ ಕಾಸಿಗೆ ಕೈ ಒಡ್ಡು ತಾನೊಬ್ಬ ಸೈನಿಕ ಎಂಬುದು ಮರೆತು, ತಾನೊಬ್ಬ ಅಧಿಕಾರಿ ಎಂಬುದು ಮರೆತು ನನಗೆ ಫೋನ್ ಕಾಲ್ ಮಾಡ್ಕೇಸಿ, ಏ ನೀವು ಹಂಗೆ ಮಾಡಿಬಿಡ್ರಿ ಹಿಂಗೆ ಮಾಡಿಬಿಡ್ರಿ ಅಂತ ಸುಮ್ಮನೆ ಏನಪ್ಪ ಅಂದ್ರೆ ಆ ಅಧಿಕಾರಿಯ ಇರತಕ್ಕಂಥ ಸ್ಥಾನವನ್ನು ಇವತ್ತು ಅಬಕಾರಿ ಇಲಾಖೆ ಅಧಿಕಾರಿ ಸ್ಥಾನವನ್ನು ಇವತ್ತು ಬ್ರೋಕರ್ಗಳಿಗೆ ಇವತ್ತು ಲೈಸೆನ್ಸ್ ಹೋಲ್ಡರ್ C L nine C L two C L seven ಅವರಿಗೆ ಇವತ್ತು ಒತ್ತಿ ಬಿದ್ದಾನೆ. ಇವತ್ತು ಪೀರ್ಗಣ್ಣನವರೇ ಸರಿಯಲ್ಲ, ನೀವು ನೀವು ಮಾಡ್ತಕ್ಕಂಥ ವಿಷಯ ಒಬ್ಬ ಮಹಿಳೆಯರಿಗೆ ಅನ್ಯಾಯ ಮಾಡಿ ಮತ್ತು ಅಬಕಾರಿ ಇಲಾಖೆಯಲ್ಲಿ ಸಾರ್ವಜನಿಕರಿಗೆ ಹತ್ತು ರೂಪಾಯಿಂದ ಐವತ್ತು ರೂಪಾಯಿವರೆಗೆ ಹೆಚ್ಚಿನ ಎಮ್ ಆರ್ ಪಿ ರೇಟನ್ನು ಬುಟ್ಟು ಕಾಸಿ ಇವತ್ತು ಹೆಚ್ಚಿನ ಆ, ಹಣ ದೋಚ್ಕೊಂತಿದ್ದಾರೆ ಇವತ್ತು ಮಾಲೀಕರು. ಇವತ್ತು ಅದು ಸರಿಯಲ್ಲ, ಅವ್ರಿಗೆ ಹಿಂದೆ ಹೋಗೋದು ಸರಿಯಲ್ಲ. ಮುಂದಿನ ದಿನಗಳಲ್ಲಿ ನಾನು ನನಗಾಗಲೇ ನನ್ನ ಸಂಘಟನೆ ಕರೆ ಮಾಡಿದ್ರೆ ನಿಮ್ಮ ವಿರುದ್ಧ ನಾನು ಕೇಸು ದಾಖಲೆ ಮಾಡೋಕ್ಕೆ ನಾನು ಸಿದ್ಧ ಇದ್ದೇನೆ ಅಂತ ಹೇಳ್ತೇನೆ. ಜೈ ಭೀಮ್, ಜೈ ಭಾರತ್. ವೀರಗಣ್ಣನವರೇ, ಇವತ್ತು ನಿನ್ನ ಅಧಿಕಾರ ದುರ್ಬಳಕೆ ಮಾಡಿಕೊಂಡು ಇವತ್ತು ನಮ್ಮ ಮಾದಿಗ ಸಮಾಜದ ಮಹಿಳೆಯರ ಮೇಲೆ ಮತ್ತು ವಿವಿಧ ಸಂಘಟನೆ ಅದು ಪದಾಧಿಕಾರಿಗಳ ಮೇಲೆ, ವಿವಿಧ ಪತ್ರಕರ್ತರ ಮೇಲೆ ನಿನ್ನ ಪ್ರತಾಪ ಬಿಟ್ಟುಬಿಡು. ನೀನು ಬೀಳದ್ರೆ ನಿನ್ನ ಸ್ಥಾನಮಾನ ಕಳ್ಕಂತಿ. ನೀನೊಬ್ಬ ಸೈನಿಕ ಎಂಬುದು ಮರೆತು ನೀನೊಬ್ಬ ಭ್ರಷ್ಟಾಚಾರಿ ಅಂತ ಹೇಳುತ್ತ ಇಡೀ ರಾಜ್ಯಾದ್ಯಂತ ನಿನ್ನ ವಿರುದ್ಧ ಪ್ರತಿಭಟನೆ ಮಾಡಲು ನಮ್ಮ ಡಿ ಎಸ್ ಎಸ್ ಮಹಿಳಾ ಸಂಘಟನೆ ಮತ್ತು ಸಂಘಟನೆ ವಿವಿಧ ಸಂಘಟನೆ ಮುಖಾಂತರ ನಿನ್ನನ್ನು ಬೀದಿಗೆಳೆದು ನಿನ್ನ ಹೋರಾಟ ಮಾಡಿ ನಿನ್ನ ಸ್ಥಾನದಿಂದ ಕಿತ್ತಾಗಲು ನಾವೆಲ್ಲ ಸದಾ ಸಿದ್ಧರಿದ್ದೇವೆ. ಇದು ಎಚ್ಚೆತ್ತುಗಳ ನೀನು. ಹಂಪೆ ಸರ್ಗೋಲ್, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಕಲ್ಯಾಣ ಕರ್ನಾಟಕ ವಿಭಾಗ ಸಂಚಾಲಕರು, ತಾಲೂಕು ಗಂಗಾವತಿ, ಜಿಲ್ಲಾ ಕೊಪ್ಪಳ, ಸಾಕಿನ ಸಂಗಾಪುರ.